ಅಮ್ಮ ಚೌಡೇಶ್ವರಿ, ನಮ್ಮಮ್ಮ ಚೌಡೇಶ್ವರಿ, ಭಕ್ತಿಯಿಂದ ಬೇಡುವೆ ಚೌಡೇಶ್ವರಿ, ವರವನು ನೀಡೆ ಚೌಡೇಶ್ವರಿ. ಅಮ್ಮ ಚೌಡೇಶ್ವರಿ, ನಮ್ಮಮ್ಮ ಚೌಡೇಶ್ವರಿ, ಜಗವ ಕಾಯೋ ಚೌಡೇಶ್ವರಿ, ವಿರೂಪಾಕ್ಷಿ ಚೌಡೇಶ್ವರಿ. ಮಂಗಳ ಆರತಿ ನಿನಗೆ ಚೌಡೇಶ್ವರಿ, ಭಕ್ತರ ಕಾಪಾಡು ಚೌಡೇಶ್ವರಿ. ಅರಿಶಿನ ಕುಂಕುಮ ಚೌಡೇಶ್ವರಿ, ಮುಳಬಾಗಿಲು ಶ್ರೀ ಚೌಡೇಶ್ವರಿ. ಮಂಗಳ ಆರತಿ ನಿನಗೆ ಚೌಡೇಶ್ವರಿ, ಭಕ್ತರ ಕಾಪಾಡು ಚೌಡೇಶ್ವರಿ. ಅರಿಶಿನ ಕುಂಕುಮ ಚೌಡೇಶ್ವರಿ, ಮುಳಬಾಗಿಲು ಶ್ರೀ ಚೌಡೇಶ್ವರಿ.
ಸರ್ ನಮಸ್ಕಾರ, ನನ್ನ ಹೆಸರು ಎಚ್ ನಾರಾಯಣಸ್ವಾಮಿ ಅಂತ. ಇವತ್ತಿನ ದಿನ ಈ ವಿರೂಪಾಕ್ಷಿ Mulbagal Taluk ಆಮಡಿ ಹೋಬಳಿ ಈ ವಿರೂಪಾಕ್ಷಿಯಲ್ಲಿ ಸುಮಾರು ಎಂಟುನೂರ ಐವತ್ತು ವರ್ಷ ದೇವಸ್ಥಾನ ಇತಿಹಾಸವುಳ್ಳ ಇದು. ಇವಾಗ ನಾವು ಚಾಮುಂಡೇಶ್ವರಿ ಜಯಂತಿ ಅನ್ನೋ ಒಂದು ಇದರಿಂದ ಇವತ್ತು ನಮಗೆ ಒಂದು ಆರು ತಿಂಗಳ ಮುಂಚೆ ಗೊತ್ತಾಯಿತು ಚಾಮುಂಡೇಶ್ವರಿ ದೇವಸ್ಥಾನ ಜಯಂತಿ ಮಾಡಬೇಕನ್ನೋ ಉದ್ದೇಶದಿಂದ ನಾವು ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಅದೇ ಥರ ಕಾದ್ಕೊಂಡಿದ್ದು ಈ ಜಯಂತಿ ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತು ಚಂಡಿ ಯೋಗ, ಚಂಡಿ ಹೋಮ, ದುರ್ಗಾ ಹೋಮ ಈ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ವು. ಇಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು, ನಮ್ಮೂರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಳಿಸಿದ್ದಾರೆ. ಅದೇ ಥರ ಇನ್ನು ಮುಂದೆ ಹಂತ ಹಂತದಲ್ಲಿ ಇದೇ ಥರ ಮಾಡ್ಕೊಂಡು ಹೋಗೋಣ ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಆಯಮ್ಮನಿಂದ ನಾವೆಲ್ಲರೂ ಆರಾಮಾಗಿದ್ವಿ. ಆಯಮ್ಮ ಏನು ಅಂದ್ಕೊಂಡಿದ್ದೀವೋ ಆ ಕೆಲಸ ಎಲ್ಲ ಆಗ್ತಾ ಇದೆ. ಈ ಥರ ಪ್ರತಿ ವರ್ಷನೂ ನಾವು ಯಾವುದೋ ಒಂದು ಕಾರ್ಯಕ್ರಮ ಅಮ್ಮಂದು ಇಟ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ವಿ, ನಡ್ಸ್ಕೊಂಡು ಬರ್ತಾನೆ ಇದ್ವಿ ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ.
ಈ ಗುಡಿ ದೇವಸ್ಥಾನ ಕಟ್ಟಿ ಎಷ್ಟು ವರ್ಷ ಆಯ್ತು?
ಈ ದೇವಸ್ಥಾನ ಕಟ್ಟಿ ಇಪ್ಪತ್ತು ವರ್ಷ ಆಯ್ತು ಸರ್. ಮೊದಲು ಹದಿನೆಂಟು ಎಂಟುನೂರ ಐವತ್ತು ವರ್ಷಕ್ಕೆ ಮುಂಚೆ ಹಾಳು ಬಿದ್ದೋಗಿತ್ತು. ಈ ಜಮೀನು ನಾವು ತಗೊಂಡ್ಮೇಲೆ ಆವಾಗ ಈ ದೇವಸ್ಥಾನ ನಾವು ಜಮೀನು ತಗೊಳ್ಳೋವಾಗ ಈ ಜಮೀನು ಏನಾದ್ರು ನಮ್ಗೆ ಆಯ್ದ್ರೆ ಸಿಂಪಲ್ಲಾಗಿ ದೇವಸ್ಥಾನ ಕಟ್ಟೋಣ ಅಂತ ಅಂದ್ಕೊಂಡ್ವಿ. ಈ ಆವಾಗಿಂದ ಸಿಂಪಲ್ಲಾಗಿ ಕಟ್ಕೊಂಡಿದ್ವಿ. ಇವಾಗ ಇಷ್ಟು ಮಾತ್ರ ಆಯಮ್ಮ ಅನುಗ್ರಹದಿಂದ ನಾವೆಲ್ಲ ಎಲ್ಲರೂ ಸೇರಿ, ನಾವು ಊರಿನ ಗ್ರಾಮಸ್ಥರು ಎಲ್ಲರೂ ನಮ್ಗೆ ಸಹಾಯ ಮಾಡಿ ಈ ದೇವಸ್ಥಾನ ಇಷ್ಟು ಮಾತ್ರ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷನೂ ಮಹಾಶಿವರಾತ್ರಿ ಹಬ್ಬದ ಮೂರನೇ ದಿನ ವಾರ್ಷಿಕೋತ್ಸವ ಇರುತ್ತೆ. ಆ ವಾರ್ಷಿಕೋತ್ಸವನ ಮಾಡ್ತಾ ಇದ್ದೀವಿ. ಈ ಚಾಮುಂಡೇಶ್ವರಿ ಜಯಂತಿ ಈ ವರ್ಷ ಹಮ್ಮಿಕೊಂಡಿದ್ದೀವಿ. ಈ ಮುಂದಕ್ಕೆ ಏನೋ ಚೆನ್ನಾಗಿ ಮಾಡ್ಬೇಕು ಅಂದ್ಕೊಂಡಿದ್ವಿ. ಆಯಮ್ಮ ಅನುಗ್ರಹ.
ಪೂಜೆಗಳು ನಿತ್ಯ ಪೂಜೆ
ಮುನ್ನೂರ ಅರವತ್ತು ದಿನ ಹಾಲು ಮೊಸರು ಅಭಿಷೇಕ ಇರುತ್ತೆ. ಪ್ರತಿದಿನ ಎಂಟೂವರೆ ಒಂಬತ್ತು ಗಂಟೆ ಸ್ವಾಮಿ ಬರ್ತಾರೆ, ಹನ್ನೆರಡು ಗಂಟೆವರೆಗೂ ಸ್ವಾಮಿ ಇರ್ತಾರೆ. ಪ್ರತಿದಿನನೂ ಅಭಿಷೇಕ ಇರುತ್ತೆ, ಪ್ರತಿದಿನ ಪೂಜೆ ಎಲ್ಲ.
ಹೆಂಗ್ ಹೆಂಗ್ ದೇವಸ್ಥಾನಕ್ಕೆ ಎಲ್ಲಿಂದ ಬರ್ತಾರೆ ಜಾಸ್ತಿ ಜನ?
ಸುತ್ತಲೂ ಈಗ ಆ ವಾರ್ಷಿಕೋತ್ಸವಕ್ಕೆ ನಮ್ಮ ಆಂಧ್ರದಿಂದ ಬರ್ತಾರೆ, ನಮ್ಮ ಕರ್ನಾಟಕದವರು ಬರ್ತಾರೆ, ತಮಿಳ್ನಾಡು ಇನ್ನ ಅಷ್ಟು ಇದಿಲ್ಲ ಸರ್. ಉತ್ತದಲ್ಲಿ ದೊಡ್ಡದು ನಾಗರಾವ ಇತ್ತು. ಈ ದೇವಸ್ಥಾನ ಕೆಡುವುದಾಗ ಅದರಲ್ಲಿ ಆ ಈ ಕೆಲಸ ಮಾಡುವಾಗ ಆ ಮಣ್ಣು ಅದು ಎಲ್ಲ ಬಿದ್ದು ಆ ಹುತ್ತು ಸ್ವಲ್ಪ ಮುಚ್ಚೋಗಿದೆ. ಅದಕ್ಕೆ ಮುಂಚೆ ಕಂಪಲ್ಸರಿ ನಮಗೆ ಯಾರಿಗೋ ಒಬ್ರು ಕಾಣಿಸ್ತಾ ಇತ್ತು ನಮ್ಮ ಮನೆಯವ್ರಿಗೆ. ಸುಮಾರು ಅಂದ್ರೆ ಒಂದು ಆರು ಅಡಿ ಏಳು ಅಡಿ ಇದೆ, ದಪ್ಪಗೆ ಇದೆ. ನಮ್ಮ ಮನೆಯವ್ರಿಗೆ ಯಾವಾಗ ಒಂದು ಯಾರಿಗೋ ಒಬ್ರಿಗೆ ವರ್ಷಕ್ಕೊಂದ್ಸಲ ಕಾಣಿಸ್ತಾ ಇತ್ತು. ಈ ದೇವಸ್ಥಾನ ದೊಡ್ಡದಾಗಿ ಮಾಡಬೇಕು, ಕೆಲಸ ಮಾಡ್ಬೇಕು ಸ್ಟಾರ್ಟ್ ಮಾಡಿದಾಗಲಿಂದ ಒಳಗಡೆ ಬಂದು ನಮ್ಗೆ ಹೋಗ್ತಾ ಇತ್ತು ಅಷ್ಟೇ. ನಮ್ಗೆ ಯಾರೋ ಒಬ್ರು ನಮ್ಮ ಮನೆಯವ್ರು ಕಾಣಿಸೋದು ಗ್ಯಾರಂಟಿ. ಆ ಉತ್ತಮ ಮುಜ ಇದೆಲ್ಲ ಮಣ್ಣು ಅದೆಲ್ಲ ಬಿದ್ದ ಮುಚ್ಚೋದ್ರಿಂದ ಈಗ ಕಾಣಿಸ್ತಾ ಇಲ್ಲ. ಬಹುಶಃ ಎಲ್ಲ ಇರುತ್ತೆ.
ಅದೇ ಇವಾಗ
ನಮ್ಗೊಂದು ಆರು ತಿಂಗಳಿಂದ ಆರು ತಿಂಗಳಿಂದ ವರ್ಷದಿಂದ ಕಾಣಿಸ್ತಾ ಇಲ್ಲ, ಒಂದು ಆರು ತಿಂಗಳಿಂದ ಕಾಣಿಸ್ತಾ ಇಲ್ಲ. ಓಪನ್ ಆದಾಗ ಕೂಡ ಬಂದಿತ್ತು, ಸಿಕ್ಕಿ ನಮ್ಗೆ ಕಾಣಿಸಿದೆ. ಮೊದಲು ಯಾವಾಗಂದ್ರೆ ಅವಾಗ ಕಾಣಿಸ್ತಾ ಇತ್ತು, ಉತ್ತಲ್ಲಿ ಹೋಗ್ತಾ ಇತ್ತು. ಆ ಹುಚ್ಚು ಅದು ಇದೆಲ್ಲ ಇದೆಲ್ಲ ಮುತ್ತೋದ್ರಿಂದ ಇದಾಗ್ತಾ ಇಲ್ಲ.
ಇವತ್ತು ಏನು ಕಾರ್ಯಕ್ರಮ ಇದೆ?
ಇವತ್ತು ನಿನ್ನೆ ಸಾಯಂಕಾಲ ಚಂಡಿ ಪಾರಾಯಣ, ಕಳಶ ಸ್ಥಾಪನೆ, ಬೆಂಗಳೂರಿಂದ ಸ್ವಾಮಿಗಳು ಬಂದು ಎಲ್ಲ ಸ್ಟಾರ್ಟ್ ಮಾಡಿದ್ರು ರಾತ್ರಿ. ಬೆಳಗ್ಗೆ ಬಂದು ಚಂಡಿ ಪಾರಾಯಣ, ದುರ್ಗಾ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ, ಚಂಡಿ ಹೋಮ ಎಲ್ಲ ಮಾಡಿ ಹನ್ನೆರಡು ಗಂಟೆಗೆ ಪೂರ್ಣ. ನಮ್ಮೂರಲ್ಲಿ ನಮ್ಮ ಸುತ್ತಮುತ್ತೆಲ್ಲ ನಮ್ಮ ಫ್ರೆಂಡ್ಸ್ಗೆಲ್ಲ ಗೊತ್ತಿರೋ ವಿಚಾರಣೆ. ಅಪಾಯಿಂಟ್ ಆದ್ಮೇಲೆ ಆ ಈ ಆಯಮ್ಮನಿರೋ ದೇವಸ್ಥಾನನೇ ನನಗೆ ಜಮೀನು ಕೊಡ್ತಾರೆ ಅಂತ ಹೇಳಿದ್ರು. ನಮ್ಮ ಬಾಮ ಇದ್ದ, ನಾನ್ ಸ್ವಾಮಿ ಅಂತಿದ್ದ ಟೀಚರು, ಅವ್ರು ಇದ್ಕು ಅವರು ನಾವಿಬ್ರು ಈ ದೇವಸ್ಥಾನಕ್ಕೆ ತುಂಬಾ ಶ್ರಮಪಟ್ಟು ಇದು ಮಾಡಿದ್ದು. ಆ ನಮ್ಮ ಬಾಮೈದ ಇದ್ಕೊಂಡು ಈ ದೇವ ಈ ಜಮೀನು ಕೊಡ್ತಾರೆ, ನಾವು ತಗೊಳ್ಳೋಣ ಅಂತ ಹೇಳಿದ್ರು. ಸರಿ, ಬಂದು ಈ ಜಮೀನು ತಗೊಂಡು ನಾವಿಬ್ರು ಬಂದು ನೋಡಿದ್ವಿ. ಜಮೀನಾದ್ರೆ ಒಂದು ಸಣ್ಣ ದೇವಸ್ಥಾನ ಕಟ್ಟೋಣ ಅಂತೇಳಿ ನಾವೆಲ್ಲ ಅರ್ಕೆ ಮಾಡ್ಕೊಂಡು ಹೋದ್ವಿ ನಾವಿಬ್ರು. ಅದೇ ಟೈಮ್ಗೆ ಜಮೀನು ಆಯ್ತು, ನಮ್ಮ ನಾನ್ ಸ್ವಾಮಿನೇ ಮಾಡುವ ಮಾತಾಡಿದ, ಜಮೀನು ಆಗಿದೆ ಅಂತ ಹೇಳಿದ್ರೆ ಸರಿ ಬಂದು ಜಮೀನು ತಗೊಂಡ್ವಿ. ಸಣ್ಣದಾಗಿ ಪ್ರಯತ್ನ ಮಾಡಂತ್ಕೊಂಡು ನಾವು ಸಣ್ಣದಾಗಿ ಫಸ್ಟು ಸಣ್ಣದಾಗಿ ಅಂದ್ರೆ ಒಂದು ಮೂವತ್ತು ನಲವತ್ತೈದು ಕಟ್ಟಿದ್ವಿ. ಇನ್ನೂ ಚೆನ್ನಾಗಿ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡಿದ್ವಿ. ನಾಯಮ್ಮನಿಂದ ನನಗೆ ಅಪಾಯಿಂಟ್ ಆಗಿದೆ. ನಾವು ಒಂದು ಮೂವತ್ತು ಜನ ಇದ್ವಿ ನಮ್ಮ ಮನೆಯಲ್ಲಿ. ಎಲ್ಲರೂ ಆಯಮ್ಮನ ಅನುಗ್ರಹದಿಂದ ನಾವು ಚೆನ್ನಾಗಿದ್ದೀವಿ. ಸುತ್ತಮುತ್ತಲವರೆಲ್ಲ ಬಂದು ಆಯಮ್ಮನ ಏನು ಬೇಡ್ಕೊಂಡು ಹೋಗ್ತಾರೆ, ಎಲ್ಲ ಕೆಲಸಗಳಾಗಿದೆ. ಅವರು ಅವರವ್ರ ಸ ಇದಷ್ಟು ಒಬ್ಬೊಬ್ರು ಅವರವರ ಕೈಯಲ್ಲಾಗಿದ್ದಷ್ಟು ದೇವಸ್ಥಾನ ಸಪೋರ್ಟ್ ಮಾಡಿದ್ದಾರೆ.
ಒಳ್ಳೇದಾಗಿದೆ.
ಒಳ್ಳೇದಾಗಿದೆ ಅಂತೇಳಿ ಸಪೋರ್ಟ್ ಮಾಡಿದ್ದಾರೆ. ಒಬ್ರು ಐದು ಲಕ್ಷ ಕೊಟ್ಟಿದ್ದಾರೆ ಗೌರಿಬಿದನೂರಲ್ಲಿ ನಮ್ಗೂ ಬೇಗ ನಮ್ಮ ಇವರು ಈ ತರ ಅವ್ರವ್ರಿಗೆ ಇದತ್ತು ಕೊಟ್ಟಿದ್ದಾರೆ. ಎಲ್ಲರೂ ಇನ್ನ ಕೊತ್ತೂರು ಮಂಜು ಕಂಬಿ ಕೊಡ್ಸಿದ್ದಾರೆ, ಅವರು ಆರೂವರೆ ಲಕ್ಷ ಕಂಬಿ ಕೊಟ್ಟಿದ್ದಾರೆ. ಸಮೃದ್ಧಿ ಕೊಟ್ಟಿ ಎಲ್ಲರೂ ಕೊಟ್ಟಿದ್ದಾರೆ.
ಎಲ್ಲ ಕೊಟ್ಟಿದ್ದಾರೆ ಎಲ್ಲ.
ಸಮೃದ್ಧಿ ಮಂಜಣ್ಣನ ಕೊಟ್ಟಿದ್ದಾರೆ. ಎಲ್ಲರೂ ದೇವಸ್ಥಾನಕ್ಕೆ ಬೇಕಾದ ಜನ ಸಪೋರ್ಟ್ ಮಾಡಿದ್ದಾರೆ.